ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಮತ್ತೊಮ್ಮೆ ಯಕ್ಷ ಧ್ರುವತಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ತಮಗೂ ಸ್ವಾಗತ
ನಮಸ್ತೆ.
ಸರ್. ಮೊನ್ನೆನೆ ಮಾತಾಡ್ತಾ ಇದ್ವಿ, ನಿಮ್ಮ ಒಂದು ಯಕ್ಷ ಜೀವನದ ಪಯಣದ ಬಗ್ಗೆ ಒಂದಷ್ಟು ಮಾತುಕತೆಯನ್ನ ಮಾಡ್ತಾ ಇದ್ವಿ. ಈ ಒಂದು ಕಲಾವಿದರಾಗಿ, ಸಂಚಾಲಕರಾಗಿ ನೀವು ಅನುಭವಿಸಿದಂತಹ ದೊಡ್ಡ ಸವಾಲು ಯಾವುದು ಅಂತ?
ಸವಾಲೇ, ಪ್ರತಿಯೊಂದು ಸವಾಲೇ ನಮಗೆ. ದಿನಕ್ಕೊಂದು ಊರು, ದಿನಕ್ಕೊಂದು ಜನರು, ದಿನಕ್ಕೊಬ್ಬರು ಸಂಘಟಕರು, ಎಲ್ಲ ಸವಾಲಲ್ವಾ ಇದು.
ಹ್ಮ್
ಹೇಳುವುದಕ್ಕೆ ನಾವು ರಂಗಕ್ಕೆ ರಾಜಕುಮಾರನಾಗಿಯೋ ಖಳನಾಯಕನಾಗಿಯೋ ಕಥಾನಾಯಕನಾಗಿಯೋ ಬರ್ತೇವೆ ನಾವು.
ಹ್ಮ್
ಅಲ್ಲಿ ಅಂದ ಚಂದದ ವೇಷಭೂಷಣಗಳು ಧಾರಣೆ ಮಾಡಿಕೊಂಡು ಬಂದಾಗ ಜನರಿಗೆ ಸಂತೋಷ ಆಗ್ತದೆ. ಅದರ ಹಿಂದೆ, ಪರದೆಯ ಹಿಂದೆ ನಮ್ಮ ಜೀವನ ಏನು ಅಂತ ಅದು ಎಲ್ರಿಗೂ ಗೊತ್ತಿರುವುದಿಲ್ಲ.
ಹ್ಮ್ ಹ್ಮ್
ಎಲ್ಲರ ಜೀವನ ಅಷ್ಟೊಂದು ಸಂತೋಷಕರವಾಗಿರುವುದಿಲ್ಲ. ಹಗಲಿಡೀ ಯಾವುದೋ ಬೇರೆ ಅವನು ಒತ್ತಡದ ಸ್ಥಿತಿ ಇರ್ಬೋದು, ಮನೆಯಲ್ಲಿ ಮಡದಿ ಮಕ್ಕಳಿಗೆ ಅಸೌಖ್ಯಗೊಂಡಿರ್ಬೋದು, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಔಷಧಿ ಎಲ್ಲ ತೆಗೆಸಿ ಮನೆಗೆ ಬಿಟ್ಟು ಒಂದು ಆಯಾಸದಲ್ಲಿರ್ತಾನೆ, ಅವನು ವಿಶ್ರಾಂತಿ ಇಲ್ಲ, ನಿದ್ದೆ ಮಾಡಿರುವುದಿಲ್ಲ. ರಂಗಕ್ಕೆ ಬಂದಾಗ ಅವ ನಾನು ಇವತ್ತು ಸಮಸ್ಯೆಯಲ್ಲಿದ್ದೆ ಅಂತ ಅದನ್ನು ತೋರ್ಪಡಿಸೋದಕ್ಕಾಗೋದಿಲ್ಲ. ಪ್ರತಿಯೊಂದು ಸವಾಲು, ಪ್ರತಿಯೊಂದು ಸವಾಲು. ಒಂದು ಊರಿಂದ ಇವತ್ತೊಂದು ಊರಾಯಿತು, ನಾಳೆ ಒಂದು ಊರಿಗೆ, ಅಲ್ಲಿಗೆ ಆ ಸಮಯಕ್ಕೆ ಹೋಗಿ ತಲುಪಲೇಬೇಕು.
ಹ್ಮ್
ಅದು ನಾನು ಸಂಪಾದನೆಯ ಮೂರು ಪಟ್ಟು ಹೆಚ್ಚಾಗ್ಬೋದು, ಖರ್ಚು ಮಾಡಿಕೊಂಡು ಆದರೂ ಹೋಗಬೇಕು. ಅದೆಲ್ಲ ಒಂದು ಸವಾಲೇ ನಮ್ಮ ಬದುಕಿಗೆ.
ಸರ್, ಆದಮೇಲೆ ಹೊಸ ತಲೆಮಾರಿಗೆ ನೀವು ಒಂದು ನಾಟ್ಯ ತರಬೇತಿಯನ್ನು ಆರಂಭ ಮಾಡ್ತೀರಾ, ಇದರ ಬಗ್ಗೆ ಹೇಳಿ ಸರ್.
ಈಗ ಪ್ರಸ್ತುತ ಇಲ್ಲ, ಸಾಧಾರಣ ಒಂದು ಏಳು ವರ್ಷ ನಮ್ಮ ಊರಿನ ದೇವಸ್ಥಾನದಲ್ಲಿ ಯಕ್ಷ ಶಿಕ್ಷಣವನ್ನು ಕೊಟ್ಟಿದ್ದೇನೆ ಉಚಿತವಾಗಿ.
ಹ್ಮ್
ಆಮೇಲೆ ನಮ್ಮ ಊರಿನ ಹತ್ತಿರದ ಊರು ಅಲ್ಲಿಪಾದೆ ಸಂತ ಜಾರ್ಜ್ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಲಿ ಒಂದು ಎರಡು ಮೂರು ವರ್ಷ ಅಲ್ಲಿ ಉಚಿತ ಶಿಕ್ಷಣ ಕೊಟ್ಟೆ.
ಹ್ಮ್
ಕಲ್ಲಡ್ಕದ ಶ್ರೀರಾಮ ಶಾಲೆಯಲ್ಲಿ ಒಂದು ಎರಡು ವರ್ಷ ಉಚಿತ ಶಿಕ್ಷಣ ಕೊಟ್ಟೆ. ಮತ್ತು ನಮ್ಮೂರಿನ ಮಣಿನಾಲ್ಕೂರು ಪ್ರೌಢಶಾಲೆ ಜೂನಿಯರ್ ಕಾಲೇಜು, ಅಲ್ಲಿ ಕೂಡ ಒಂದು ನಾಲ್ಕೈದು ವರ್ಷ ಉಚಿತವಾದ ಯಕ್ಷ ಶಿಕ್ಷಣ.
ಹ್ಮ್
ಉಚಿತ ಯಾಕೆ ಕೊಟ್ಟೆ ಅಂದರೆ ನನ್ನ ಮನಸ್ಸಾಕ್ಷಿ ಹೇಳಿತು, ನೀನು ಸಮಾಜದಿಂದ ಪಡೆದಿದ್ದೀಯ, ಸಮಾಜ ನಿನ್ನನ್ನು ಇಷ್ಟು ಬೆಳೆಸಿದೆ, ಆ ಸಮಾಜಕ್ಕೆ ಏನಾದರೂ ಕೊಡಬೇಕಲ್ಲ ನಾವು.
ಹ್ಮ್
ನಾನು ಈ ಸ್ವರೂಪದಲ್ಲಿ ನನ್ನ ಋಣವನ್ನು ತೀರಿಸಿದ್ದೇನೆ ಅನ್ನುವಂತಹ ಒಂದು ಸಂತೃಪ್ತ ಭಾವನೆ ಇದೆ.
ಹ್ಮ್ ಸರ್, ಅದರಲ್ಲಿ ನಿಮ್ಮ ಗುರುಗಳು ನಿಮಗೆ ಏನು ಕಲಿಸಿದ್ದಾರೆ? ಯಕ್ಷಗಾನದ ಜೊತೆಗೆ ಆ, ವಿವಿಧ ಮೌಲ್ಯಗಳು, ಅಂದರೆ ಜೀವನದ ಪಾಠ ಆಗಿರ್ಬೋದು, ಇದನ್ನ ತಮ್ಮ ಮಕ್ಕಳಿಗೆ ಅಂದ್ರೆ ಯಕ್ಷಗಾನ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ರ ಅನ್ನುವಂಥದ್ದು?
ಇಲ್ಲ, ಗುರುಗಳು ಕೇವಲ ನೃತ್ಯವನ್ನು ಮಾತ್ರ ಹೇಳಿಕೊಡ್ತಿದ್ರು.
ಹ್ಮ್.
ನೈತಿಕ ಮೌಲ್ಯಗಳು ನನಗೆ ಸಿಕ್ಕಿದ್ದು ನಾನು ಬಾಲ್ಯದಿಂದಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿಕ್ಷಣವನ್ನು ಪಡೆದವು.
ಹ್ಮ್.
ನಾನು ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ನಾನು ಒಂದೆರಡು ಮೂರು ವರ್ಷ ಸಂಘದ ಶಿಕ್ಷಕನಾಗಿ ಕೆಲಸ ಮಾಡಿದ.
ಹ್ಮ್. ಹ್ಮ್.
ಶಿಸ್ತು ನನ್ನ ಬದುಕಿನಲ್ಲಿ ಏನಾದರೂ ಒಂದು ಶಿಸ್ತು, ಶಿಷ್ಟಾಚಾರ, ಸಂಸ್ಕಾರ ಇದ್ದರೆ ಅದು ನನಗೆ ಆರ್ ಎಸ್ ಎಸ್ಸಿನ ಕೊಡುಗೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದು.
ಹ್ಮ್. ಹ್ಮ್.
ಅದನ್ನು ನನ್ನಲ್ಲಿ ಕಲಿಯುವಂತಹ ಮಕ್ಕಳಿಗೂ ಅದನ್ನೇ ಆ ಶಿಸ್ತನ್ನು ಬೋಧಿಸ್ತಿದ್ದೆ.
ಹ್ಮ್.
ನಾನಿರುವ ಮೇಳದಲ್ಲೂ ಅದನ್ನೇ ಪಾಲನೆ ಮಾಡ್ತಾ ಇದ್ದೇನೆ.
ಹ್ಮ್.
ಸಹ ಕಲಾವಿದರು ಅದನ್ನೇ ಹೇಳಿದ್ದೇನೆ, ಶಿಸ್ತಿನ ಬಗ್ಗೆ, ಸಂಸ್ಕಾರದ ಬಗ್ಗೆ ಈಗಲೂ ಹೇಳ್ತೇನೆ.
ಹ್ಮ್.
ಕಲಾವಿದರು ಅಂತ ಹೇಳಿದ್ರೆ ಎಲ್ಲರೂ ಸಂಸ್ಕಾರವಂತರು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅವ್ರದ್ದಾದಂಥ ಅವರು ಬೆಳೆದು ಬಂದಂತಹ ಮನೆಯ ವಾತಾವರಣ ಇರ್ಬೋದು, ಅದು ರಂಗಕ್ಕಲ್ಲದಿದ್ದರೂ ಹೊರಗೆ ನಮ್ಮ ಬಣ್ಣದ ಮನೆ ಚೌಕಿ ಅಂತ ಹೇಳಿದ್ದೇವೆ, ಅಲ್ಲಿ ಅದು ಪ್ರಕಟ ಆಗ್ತದೆ ಅವ್ರದ್ದು ಹುಟ್ಟುಗುಣ ಅಂತ ಹೇಳಿದ್ದೇವೆ.
ಹ್ಮ್. ಹ್ಮ್.
ಅದೆಲ್ಲ ನಾನಿರುವ ಮೇಳದಲ್ಲಿ ಆದಷ್ಟು ಅದಕ್ಕೆ ನಾನು ಅವಕಾಶ ಕೊಡದೆ ನಿಯಂತ್ರಣ ಮಾಡುವಂಥ ಒಂದು ಸ್ಥಾನವನ್ನು ಪಡೆದಿದ್ದೇನೆ. ನಾನು ಹಾಗೆ ಇರುವುದರಿಂದ ನಾನು ತಪ್ಪು ಮಾಡಿ ಇನ್ನೊಬ್ಬರಿಗೆ ನೀನು ತಪ್ಪು ಮಾಡಬೇಡ ಅಂತ ಹೇಳುವುದು ಸರಿಯಾಗುವುದಿಲ್ಲ.
ಹ್ಮ್.
ನಾನು ತಪ್ಪು ಮಾಡದೆ ನಾನು ನಿಷ್ಠೆ ತೋರಿಸಿ ನನ್ನ ಆದ್ಯತೆ ಯಾವುದಕ್ಕೆ ಎನ್ನುವುದನ್ನು ನಾನು ತೋರಿಸ್ತೇನೆ. ಹಾಗೆ ಅವರು ಉಳಿದವರು ಇರಬೇಕೆನ್ನುವಂಥ ಇರಾದೆಯವ ನಾನು.
ಹ್ಮ್. ಸರ್, ಮತ್ತೊಂದು ಕೇಳೋದಾದ್ರೆ ಈ ತುಳು ಪ್ರಸಂಗಗಳಲ್ಲಿ ನಿಮ್ಮ ಒಂದು ಭಾಷೆಯ ತಾತ್ವಿಕತೆಯನ್ನ ಹೇಗೆ ಹಿಡಿದಿಟ್ಟುಕೊಳ್ತೀರಿ ಅನ್ನುವಂಥದ್ದು.
ಭಾಷೆಯ ಬಗ್ಗೆ, ಭಾಷೆ ಅಂದರೆ ನಾವು ಹೀಗೆ ಮನೆಯಲ್ಲಿ ಎಲ್ಲೋ ಮಾತಾಡಿದಾಗೆ ಅಲ್ಲಿ ರಂಗದಲ್ಲಿ ಮಾತಾಡಲಿಕ್ಕೆ ಆಗುವುದಿಲ್ಲ.
ಹಾ.
ಅಲ್ಲಿನ ಭಾಷೆಯಲ್ಲಿ ಸ್ವಲ್ಪ ಪ್ರೌಢತ್ವ ಬೇಕು, ಸ್ವಲ್ಪ ಅದರಲ್ಲಿ ಶಿಷ್ಟಾಚಾರ ಮತ್ತು ಸಂಸ್ಕಾರಯುತವಾಗಿ ಅಲ್ಲಿ ಮಾತಾಡಬೇಕಾಗ್ತದೆ.
ಹ್ಮ್. ಹ್ಮ್.
ಇಲ್ಲಿ ಹೀಗೆ ಮಾತ್ರ ಹಾದಿಬೀದಿಯಲ್ಲಿ ಮಾತಾಡಿದಾಗೆ ಮಾತಾಡಿದರೆ ಅದು ರಂಗಕ್ಕೆ ಅಪಚಾರ ಮಾಡಿದಂತೆ.
ಹ್ಮ್.
ಅದು ಕಲಾವಿದನಾದವ ಸಿದ್ಧಿಸಿಕೊಳ್ಬೇಕು, ಅದನ್ನು ಆ ಸಾಧನೆ ಮೂಲಕ ಅದನ್ನು ಸಿದ್ಧಿ ಮಾಡಿಕೊಳ್ಬೇಕು.
ಹ್ಮ್. ಹ್ಮ್.
ಸಿದ್ಧಿ ಮಾಡಿದರೆ ಮಾತ್ರ ಅವ ಕಲಾವಿದನಾಗ್ತಾನೆ. ಕೇವಲ ಮುಖಕ್ಕೆ ಬಣ್ಣ ಹಾಕಿದರೆ ಆ ವೇಷಧಾರಿ, ಯಾರಿಗೂ ಬಣ್ಣ ಹಾಕ್ಬೋದು, ವೇಷಧಾರಿ ಅವ.
ಹ್ಮ್.
ಕಲಾವಿದನಾಗಬೇಕಿದ್ರೆ ಸಿದ್ಧಿ ಆಗಬೇಕು, ಸಿದ್ಧಿ ಆಗಬೇಕಿದ್ರೆ ತ್ಯಾಗ ಬೇಕು, ಪರಿಶ್ರಮ ಬೇಕು, ಅವನ ಕೊಡುಗೆ ಬೇಕು. ಆದಾಗ ಸಿದ್ಧಿ ಆಗ್ತದೆ. ಸಿದ್ಧಿ ಆದವ ಕಾಲಕ್ರಮೇಣ ಪ್ರಸಿದ್ಧಿಯನ್ನು ಪಡೆಯುತ್ತಾನೆ.
ಸರ್, ಆದ್ಮೇಲೆ ನೀವು ಸಾವಯವ ಕೃಷಿ ವಿಜಯ ಅನ್ನುವಂಥ ಆರು ಪ್ರಸಂಗಗಳನ್ನ ರಚಿಸ್ತೀರಾ, ಇದ್ರ ಬಗ್ಗೆ ಹೇಳಿ ಸರ್.
ಒಂದು ಸರಪಡ ಸರ್ಪೆ, ಹಾಗೆ ಮತ್ತು ಸತ್ಯದೈವ ಚಾಮುಂಡಿ ಅಂತ ಒಂದು, ಮತ್ತು ಶ್ರೀಕೃಷ್ಣ ದೇವರಾಯ, ಬೇರೆ ಬೇರೆ ಪ್ರಸಂಗ. ಅದರಲ್ಲಿ ಸಾವಯವ ಕೃಷಿ ವಿಜಯ ಅಂದರೆ ಕೃಷಿಗೆ ಸಂಬಂಧಪಟ್ಟ ಹಾಗೆ ಆಧುನಿಕ ಕೃಷಿಯ ಬಗ್ಗೆ, ಈ ಮಣ್ಣಿನ ಸತ್ವ ಸಂರಕ್ಷಣೆ ಮಾಡುವ ಉದ್ದೇಶದಿಂದ.
ಹಾ.
ಅದು ಒಬ್ಬರು ಕೃಷಿ ಇಲಾಖೆಯಲ್ಲಿ ನನ್ನ ಆತ್ಮೀಯರು ಕೃಷಿ ಅಧಿಕಾರಿ ಒಬ್ಬರು ಇದ್ದರು, ಸಂಜೀವ ಎನ್ನುವರು, ಬೆಳ್ತಂಗಡಿಯವರು ಮೂಲತಃ, ಅವರೀಗ ನಿವೃತ್ತರಾಗಿದ್ದಾರೆ.
ಹ್ಮ್. ಹ್ಮ್.
ಅವ್ರು ಹೇಳಿದರು, ಒಂದು ಕೃಷಿಗೆ ಸಂಬಂಧಪಟ್ಟ ಹಾಗೆ ಒಂದು ಯಕ್ಷಗಾನ ಮಾಡಿ ಅಶೋಕ್ ಶೆಟ್ಟರ್ ಅಂತ. ಹಾಗೆ ನಾನು ಅದಕ್ಕೆ ಪೂರಕವಾಗೆಲ್ಲ ಬರೆದೆ, ಪ್ರದರ್ಶನ ಆಯಿತು, ಐದಾರು ಪ್ರಯೋಗ ಕಂಡಿತು.
ಹ್ಮ್.
ಅದು ಕೃಷಿಗೆ ಸಂಬಂಧಪಟ್ಟಾಗೆ ಸಾವಯವ ಕೃಷಿ.
ಸರ್, ಈಗ ಪ್ರಸಂಗ ಬರೆಯುವಾಗ ಯಾವ ರೀತಿಯ ಪ್ರಕ್ರಿಯೆ ನಡೆಯುತ್ತದೆ? ಪ್ರಸಂಗ ಬರೆಯುವಾಗ ಈಗ ಬೇರೆ ಬೇರೆ ಪ್ರಸಂಗಗಳನ್ನ ಬರೆಯುವಾಗ ನೀವು ಏನೇನು ಕಲ್ಪನೆಯನ್ನ ಇಟ್ಕೊಂಡು ಬರಿತೀರಾ ಅನ್ನುವಂಥದ್ದು?
ಒಂದು ಮಾತಿದೆ, ರವಿ ಕಾಣದ್ದನ್ನು ಕವಿ ಕಂಡಾನು.
ಆ.
ನಾವೆಲ್ಲ ಕಲ್ಪನೆ, ಹಿಂದಿನ ಯಕ್ಷಗಾನವನ್ನು ನೋಡಿ ಅದರಲ್ಲಿ ಏನೋ ನಮಗೆ ಸತ್ವಪೂರಿತವಾದ ವಿಷಯಗಳು ಸಿಗ್ತದೆ, ಅದನ್ನು ನೋಡೋದು.
ಹ್ಮ್. ಹ್ಮ್.
ಇದಕ್ಕೆ ಆಧುನಿಕತೆಯನ್ನು ಏನು ಸೇರಿಸಬಹುದು, ಹಿಂದಿನದ್ದನ್ನು ಇಂದಿನದ್ದನ್ನು ಜೊತೆ ಸೇರಿಸಿದಾಗ ಸ್ವಲ್ಪ ಅದರಲ್ಲಿ ಉತ್ತೇಜನ ಸಿಗ್ತದೆ ಮಾತ್ರ ಅಲ್ಲ, ಅದು ಸ್ವಲ್ಪ ಪರಿಣಾಮ ಕೊಡ್ತದೆ.
ಹ್ಮ್. ಹ್ಮ್.
ಎಲ್ಲವೂ ಹಿಂದೆ ಕೊಟ್ಟದ್ದನ್ನೇ ರಾಮಾಯಣವನ್ನೇ ಮತ್ತೊಮ್ಮೆ ರಾಮಾಯಣದ ಹಾಗೆ ಕತೆ ಬರೆದರೆ ಅದು ರಾಮಾಯಣವೇ ಆಯಿತು.
ಹ್ಮ್.
ರಾಮಾಯಣದೊಂದಿಗೆ ಇನ್ನೊಂದು ಅದಕ್ಕೆ ಪೂರಕವಾಗಿ ಒಂದು ಆಧುನಿಕ ಜೀವನವನ್ನು ಅದರಲ್ಲಿ ಇರುವಂಥ ವ್ಯತ್ಯಾಸಗಳನ್ನು ಅಳವಡಿಸಿ ಯಾವುದು ಚಂದ ಆಗ್ಬೋದು ಅಂತ ನಮಗೆ ಸರ್ವಸಾಮಾನ್ಯ ಕ್ಷೇತ್ರದಲ್ಲಿ ದುಡಿದ ಅನುಭವ ಇರುವುದರಿಂದ ಈ ಸಂದರ್ಭಕ್ಕೆ ಈ ಸನ್ನಿವೇಶ ಉತ್ತಮ ಆಗ್ಬೋದು ಎನ್ನುವುದು ನಮ್ಮ ಕಲ್ಪನೆಯಲ್ಲಿ ಅದೆಲ್ಲ ಬರೀಬೇಕು.
ಹ್ಮ್. ಹ್ಮ್. ಮತ್ತೊಂದು ಸರ್, ನಿಮ್ಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ತದೆ, ಇಂತಹದ್ದೇ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಸಿಗ್ತದೆ, ಅದ್ರ ಜೊತೆಗೆ ಆರ್ಯಭಟ ಪ್ರಶಸ್ತಿ ಕೂಡ. ಆ, ಇದ್ರ ಬಗ್ಗೆ ಅನುಭವ ಹೇಳಿ ಸರ್.
ಸಂತೋಷ ಆಗ್ತದೆ. ನಾವು ಕಷ್ಟಪಟ್ಟು ಕಷ್ಟಪಟ್ಟು ಅಂದರೆ ನಾನು ಮೇಳಕ್ಕೆ ಸೇರುವಾಗ ನನಗೆ ದಿನಕ್ಕೆ ಎರಡು ರೂಪಾಯಿ ಸಂಬಳ ಇತ್ತು. ಸಂಬಳ ಅಂತ ಹೇಳಬಾರ್ದಂತೆ, ಕಲಾವಿದರಿಗೆ ಸಿಗೋದು ಸಂಭಾವನೆ.
ಹ್ಮ್. ಹಾ.
ಎರಡು ರೂಪಾಯಿ ಸಂಭಾವನೆ ಕಟೀಲು ಮೇಳದಲ್ಲಿ.
ಹ್ಮ್.
ಕಷ್ಟಪಟ್ಟಿದ್ದೇವೆ, ದುಃಖ ಅನುಭವಿಸಿದ್ದೇವೆ, ರಂಗದಲ್ಲೂ ನೋವನ್ನು ಅನುಭವಿಸ್ತೇವೆ. ಹಿರಿಯ ಕಲಾವಿದರು ನಮ್ಮನ್ನು ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಿದ್ರು, ಅದನ್ನು ಅನುಭವಿಸಿದವರು ನಾವು.
ಹ್ಮ್.
ಆ ದುಃಖ ದುಮ್ಮಾನವನ್ನು ದಾಟಿ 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 ಮುಂದೆ ಬಂದಾಗ ಈಗ ಸಹಜವಾಗಿ ಸಿಕ್ಕಿದಂತಹ ಪುರಸ್ಕಾರ ಸನ್ಮಾನಗಳು ಸಂತೋಷವನ್ನು ಕೊಡ್ತದೆ.
ಹ್ಮ್.
ಇಷ್ಟು ವರ್ಷ ಈ ಕ್ಷೇತ್ರದಲ್ಲಿ ದುಡಿದಂತಹ ದುಡಿಮೆಗೆ ಅದು ಅದು ದೇವರು ಪ್ರತಿಫಲ ರೂಪವಾಗಿ ಕೊಟ್ಟಿದ್ದಾರೆ ಅನ್ನೋ ಹಾಗೆ ವಿನೀತ ಭಾವದಿಂದ ಸ್ವೀಕರಿಸಬೇಕು ಹೊರತು ಅದನ್ನು ಅಹಂಕಾರಕ್ಕಲ್ಲ.
ಹ್ಮ್.
ನಾನು ಎಲ್ಲೂ ಅದನ್ನು ನಾನು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಅಂತ ಹೇಳಿಕೊಂಡು ಹೋಗೋದಿಲ್ಲ. ಹೇಳಿದರೂ ತಪ್ಪಲ್ಲ, ಹೇಳುವುದಿಲ್ಲ. ಯಾಕೆ ಹೇಳುವುದಿಲ್ಲ ಅಂದರೆ ಅದು ಕಲಾ ಸರಸ್ವತಿ ನನ್ನಲ್ಲಿ ಇರುವುದಿಲ್ಲ, ಕಲಾ ಸರಸ್ವತಿಗೆ ಸಿಕ್ಕಿದಂಥ ಪ್ರಶಸ್ತಿ ಅದು. ಮೇಳದಲ್ಲಿ ಹಾಕ್ತಾರೆ ನನ್ನ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸರಪಾಡಿ ಅಶೋಕ್ ಶೆಟ್ಟಿ. ನಾನು ಹೇಳಿದೆ ಬೇಡ, ಬೇಕು ಅಂತ ಇಲ್ಲ. ಅವ್ರು ಹೇಳಿದ್ರು ಇಲ್ಲ ಹಾಕ್ಲೇಬೇಕು, ಆ ಸಂತೋಷ ಹಾಕಿ.
ಸರ್, ಮತ್ತೊಂದು ಕೇಳೋದಾದ್ರೆ, ಈ ಚೌಕಿಯಲ್ಲಿ ಕಲಾವಿದನಾದವನು ಹೇಗೆ ಇರಬೇಕು ಅನ್ನುವಂಥದ್ದು, ಅವನ ನಡವಳಿಕೆ ಆಗಿರ್ಬೋದು, ವರ್ತನೆ ಆಗಿರ್ಬೋದು, ಹೇಗಿರ್ಬೇಕು ಅನ್ನುವಂಥದ್ದು.
ಚೌಕಿ ಅಂದರೆ ಅದು ನಮ್ಮ ಮನೆಯೂ ಹೌದು, ಅಲ್ಲಿ ದೇವರ ಪೂಜೆ ಆಗ್ತದೆ, ದೇವಸ್ಥಾನವೇ ಅದು ಒಂದು ರೀತಿ ದೇವಸ್ಥಾನ.
ಖಂಡಿತ.
ದೇವಸ್ಥಾನಕ್ಕೆ ಬಂದ ಹಾಗೆಯೇ ಬರಬೇಕು ಚೌಕಿಗೆ, ಮಡಿವಂತರಾಗಿ ಬರಬೇಕು.
ಹ್ಮ್
ದುಶ್ಚಟ ದುರ್ಬುದ್ಧಿ ಇದೆಲ್ಲ ಮಾಡಿಕೊಂಡು ಚೌಕಿಗೆ ಬರುವುದು ಸರಿಯಲ್ಲ, ಬರಬಾರ್ದು ಎನ್ನುವಂತಹ ನಿಯಮವಿದೆ.
ಹ್ಮ್
ಆದರೂ ಕೆಲವರು ಬರ್ತಾರೆ, ಆ ಸಂಸ್ಕಾರ ಇಲ್ಲದೆ ಕೆಲವರ ವ್ಯವಹಾರ ವರ್ತನೆ ಹಾಗೆ ಇರ್ತದೆ. ಅದಕ್ಕೆಲ್ಲ ಸ್ವಲ್ಪ ನಾನು ಕಡಿವಾಣ ಹಾಕುವಂಥ ವ್ಯವಸ್ಥೆ ನಾನು ಅಷ್ಟು ಮಾಡ್ತಾ ಇದ್ದೇನೆ. ಗೌರವ ಕೊಡ್ತಾರೆ.
ಹ್ಮ್
ನಾನೊಬ್ಬ ಹಿರಿಯ ಕಲಾವಿದನಾದ್ದರಿಂದ ಕಿರಿಯ ಕಲಾವಿದರು ಹೇಳುವಷ್ಟು ನನಗೆ ಅಧಿಕಾರ ಇದೆ. ನಾನು ಹೇಳಿದರೆ ಅದು ಸರಿಯಲ್ಲ, ಅವ್ರು ಹೇಳಬಾರ್ದು ಅಂತ ಮೇಳದ ಮ್ಯಾನೇಜ್ಮೆಂಟ್ನವರು ಈ ತನಕ ಹೇಳಲಿಲ್ಲ.
ಹ್ಮ್
ನನ್ನ ಕ್ರಮ ಏನಂದರೆ, ನಾನು ಯಾವುದೇ ಮೇಳದಲ್ಲಿ, ಯಕ್ಷಗಾನ ಮೇಳದಲ್ಲಿ ಇರಲಿ, ಆ ಮೇಳ ಅದು ನನ್ನ ಮೇಳ ಅಂತ ತಿಳ್ಕೊಳ್ಳುವ.
ಹ್ಮ್
ನಾನು ಇರುವಲ್ಲಿವರೆಗೆ ಏನು ಸಮಸ್ಯೆ ಬಂದರೂ ಮುಂದಾಗಿ ನಾನೇ ಹೋಗ್ತೇನೆ.
ಹ್ಮ್
ಸಮಸ್ಯೆಗೆ ಪರಿಹಾರ ಏನಿದ್ರು ಅದು ನನಗೆ ಅದರ ಅನುಭವ ಉಂಟು.
ಹ್ಮ್
ಮೇಳ ಕಲಾವಿದನಾಗಿಯೂ ಮೇಳ ನಡೆಸಿದವನಾಗಿಯೂ ಅನುಭವ ಇರೋದ್ರಿಂದ ಅಂಥ ಸಮಸ್ಯೆಗಳು ಬಂದಾಗ ಎದುರು ಹೋಗ್ತೇನೆ ನಾನು.
ಸರ್, ಮತ್ತೊಂದು ಪ್ರಸ್ತುತ ಆ, ಚರ್ಚೆಯಲ್ಲಿರುವಂಥದ್ದು ಕಾಲಮಿತಿ ಮತ್ತು ಪೂರ್ಣರಾತ್ರಿ. ಅದರ ಜೊತೆಗೆ ಈಗ ಸದ್ಯದಲ್ಲಿ ಪ್ರ ಇದು ಚರ್ಚೆಯಲ್ಲಿರುವಂಥದ್ದು ಧ್ವನಿವರ್ಧಕ ಬಳಕೆ ನಿಷೇಧ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅಭಿಪ್ರಾಯ ಈಗಾಗಲೇ ಪತ್ರಿಕೆ ಮೂಲಕ ಜಾಹೀರಾಗಿದೆ.
ಹಾ.
ಇದು ಶುದ್ಧ ತಪ್ಪು. ಈ ಜಿಲ್ಲೆಗೆ ಈ ನಿಷೇಧ ನಿರ್ಬಂಧ ಯಾವುದೇ ಕಾರಣಕ್ಕೂ ಅನ್ವಯ ಆಗುವುದಿಲ್ಲ, ಅದನ್ನು ನಾವು ಸ್ವೀಕಾರ ಮಾಡುವುದಿಲ್ಲ.
ಹ್ಮ್
ಹಾಗಂತೇಳಿ ಕಾನೂನನ್ನು ಉಲ್ಲಂಘನೆ ಮಾಡುವುದಕ್ಕೂ ನಾವು ಬದ್ಧರಲ್ಲ, ಸಿದ್ಧರಲ್ಲ. ಸುಪ್ರೀಂ ಕೋರ್ಟಿನ ಆದೇಶ ಇದೆ, ರಾತ್ರಿ ಹತ್ತು ಗಂಟೆಯ ನಂತರ ಧ್ವನಿವರ್ಧಕವನ್ನು ಬಳಸಬಾರ್ದು ಅಂತ ಹೇಳಿ. ಕಾರಣ ಸಹಜವಾಗಿ ಇರ್ಬೋದು, ಒಂದು ನೆರೆ ಮನೆಯಲ್ಲಿ ಒಬ್ಬ ಮುದುಕ ಇರ್ಬೋದು, ಸಣ್ಣ ಮಗು ಇರ್ಬೋದು, ಅದಕ್ಕೆ ಅಡಚಣೆ ಆಗ್ತದೆ.
ಹ್ಮ್
ಈ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿರ್ಬೋದು.
ಹ್ಮ್
ಭೌಗೋಳಿಕವಾಗಿ ಹೇಳುವುದಿದ್ರೆ ನಮ್ಮ ಜಿಲ್ಲೆಗೆ ಅದು ಅನ್ವಯ ಅನ್ವಯ ಆಗುವುದಿಲ್ಲ. ಯಾಕಂದರೆ ಇಲ್ಲಿ ಜಾತ್ರೆ, ಯಕ್ಷಗಾನ ಇದೆಲ್ಲ ರಾತ್ರಿ ಆಗುವಂಥದ್ದು.
ಹ್ಮ್
ಇದನ್ನು ಬದಲಾವಣೆ ಮಾಡಿ ಹಗಲು ಮಾಡಿ ಅಂತ ಹೇಳಿದರೆ ಆಗ್ತದಾ? ಯಾವುದು ಎಲ್ಲಿ ಯಾವ ಪರಿಮಿತಿಯಲ್ಲಿ ಆಗ್ತದೆಯೋ ಅದಕ್ಕೆ ಪೂರಕವಾಗಿ ಈಗ ಸರ್ಕಾರ ಇರ್ಬೋದು, ಕೋರ್ಟ್ ಇರ್ಬೋದು, ಜನರ ಜೀವನಕ್ಕೆ ಪೂರಕವಾಗಿ ಇರಬೇಕಲ್ಲ, ಜನರಿಗೆ ಮಾರಕ ಆಗಬಾರ್ದಲ್ವ. ತಾಲಿಬಾನಿ ಸಂಸ್ಕೃತಿ ಇಲ್ಲಿ ಆಗುವುದಿಲ್ಲ. ಹೀಗೆ ಆಗಬೇಕು ಅಂತ ಹೇಳಿದರೆ, ನೀವು ನಾಳೆಯಿಂದ ಊಟ ಮಾಡಬಾರ್ದು ಅಂತ ಹೇಳಿದರೆ, ನಮ್ಮ ಊಟ ಅನ್ನದ ಬಟ್ಟಲಿ ಕಲೆ, ಅದು ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, daivaradane ಇರ್ಬೋದು, ದೇವಸ್ಥಾನದ ಉತ್ಸವಾದಿಗಳು ಇರ್ಬೋದು.
ಖಂಡಿತ.
ರಾತ್ರಿ ಅಲ್ವ ನಡೆಯೋದು. ಹಗಲು ಹೊತ್ತಿನಲ್ಲಿ ಈ ಥರ ಕೃಷಿ ಕಾರ್ಯವು ಇನ್ನಿತರ ಚಟುವಟಿಕೆ, ರಾತ್ರಿ ವಿಶ್ರಾಂತಿ ಹೊತ್ತಿನಲ್ಲಿ ಇದೆಲ್ಲ. ಇದು ಆಗಬಾರ್ದು ಅಂತ ಹೇಳಿದರೆ ಇದು ಸರಿಯಲ್ಲ. ನಾವು ಸುಪ್ರೀಂ ಕೋರ್ಟ್ಗೆ ಮತ್ತೆ ಮನವಿ ಮಾಡೋದು, ಇದನ್ನು ಈ ನಮ್ಮ ಜಿಲ್ಲೆಯನ್ನು, ಕರಾವಳಿ ಭಾಗವನ್ನು ಈ ಕಾರಣಕ್ಕಾಗಿ ಸಡಿಲು ಮಾಡಿ, ಸಡಿಲು ಧೋರಣೆಯನ್ನು ತೋರಿಸಿ ಅಂತ ಮನವಿ ಮಾಡ್ತಾ ಇದ್ದೇವೆ ನಾವು.
ಹ್ಮ್ ಸರ್, ಮತ್ತೊಂದು ಆ ಕಾಲದ ಇರುವ ಯಕ್ಷಗಾನಕ್ಕೂ ಇಂದಿನ ಯಕ್ಷಗಾನಕ್ಕೂ ಇರುವ ವ್ಯತ್ಯಾಸಗಳೇನು ಅನ್ನುವಂಥದ್ದು.
ತುಂಬ ಇದೆ. ಆ ಕಾಲಕ್ಕೆ ಅದು ಸರಿ, ಈ ಕಾಲಕ್ಕೆ ಅದೇ ಆಗುವುದಿಲ್ಲ, ಸ್ವಲ್ಪ ಮಾರ್ಪಾಡು. ಪೌರಾಣಿಕ ಈಗ ಉದಾಹರಣೆಗೆ ಕೆಲವು ಬಯಲಾಟ ಹರಿಕೆ ಮೇಳಗಳಲ್ಲೂ ಕೂಡ ಬದಲಾವಣೆ ಆಗಿದೆ. ಆ ವೇಷಭೂಷಣದಿಂದ ತೊಡಗಿ ಕಥಾ ಪ್ರಸಂಗಗಳ ಬಗ್ಗೆ ಆಗಿರಲಿ ಬದಲಾವಣೆ ಸಹಜ ಅಲ್ವಾ? ಕಾಲ ಬದಲಾದಾಗೆ ಅಭಿರುಚಿಗಳು ಬದಲಾಗ್ತದೆ, ಎಲ್ಲವೂ ಬದಲಾವಣೆ ಸಹಜ ಕ್ರಿಯೆ ಅದು.
ಹ್ಮ್
ಹಿಂದೆ ಹೀಗೆ ಇತ್ತು ಅಂತ ಹೇಳಿದರೆ ಅದನ್ನೇ ಅದು ಎಲ್ಲಿ ಮಾಡೆಲ್ ಮಾಡಿ ಇಟ್ ಇಡ್ಬೋದು ಹೊರತು ಅದು ಪ್ರದರ್ಶನಕ್ಕೆ ಆಗಲಿಕ್ಕಿಲ್ಲ. ಒಂದು ಗಂಟೆ ಅರ್ಧ ಗಂಟೆ ತೋರಿಸ್ಬೋದು. ಪೂರ್ತಿ ರಾತ್ರಿಗೆ ಆಗುವಾಗ ಈ ಕಾಲದ ಜನರ ಮನೋಸ್ಥಿತಿ ಹೇಗುಂಟು ಅದಕ್ಕೆ ಪೂರಕವಾಗಿ. ಪರಂಪರೆ ಪರಂಪರೆ ಅಂತ ಹೇಳಿದರೆ ನಾವು ಸದ್ಯಕ್ಕೆ ತೋರಿಸುವುದು ಒಂದು ಧರ್ಮಸ್ಥಳ ಮೇಳವನ್ನು ಮತ್ತು ಕಟೀಲು ಮೇಳವನ್ನು.
ಹ್ಮ್
ನಿಮಗೆ ಪೌರಾಣಿಕ ಪರಂಪರೆ, ವೇಷಭೂಷಣ ಹೀಗೆ, ಭೀಮನ ಬಣ್ಣ ಹೀಗೆ, ರಾವಣನ ಬಣ್ಣ ಹೀಗೆ, ಈ ಪರಂಪರೆದ್ದು ಏನಾದರೂ ಇದ್ದರೆ ನೀವು ಅಲ್ಲಿ ಹೋಗಿ ನೋಡಿ ಅಂತ ಹೇಳೋದು. ನಮಗೆ ಕೂಡುವುದಿಲ್ಲ ಅಂತಲ್ಲ, ನಾವು ಅದನ್ನು ಮಾಡೋದಲ್ಲ, ಅದು ಹರಿಕೆ ಆಟ, ದೇವರ ಹೆಸರಲ್ಲಿ ನಡೆಯುವಂಥದ್ದು. ನಮ್ಮದು ಹಾಗಲ್ಲ, ನಮ್ಮ ಪ್ರದರ್ಶನ ಒಳ್ಳೆಯದಾಗಬೇಕು, ಈಗಿನ ನೋಡುವ ಪ್ರೇಕ್ಷಕರಿಗೆ ತೃಪ್ತಿ ಕೊಡಬೇಕು. ಅವರು ಕಾರ್ಯಕ್ರಮ ಒಂದು ರಾತ್ರಿ ಮಾಡಿಸುವಾಗ ಅದರಲ್ಲಿ ಗುಣಮಟ್ಟದ್ದು ನಾವು ಕೊಡದಿದ್ದರೆ ಮುಂದಿನ ವರ್ಷ ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವರ ಅಭಿರುಚಿಗೆ ತಕ್ಕಂತೆ.
ಹ್ಮ್
ಒಂದು ಇದು ಸಿಹಿ ಒಳ್ಳೆಯದುಂಟು, ಸಿಹಿಯನ್ನೇ ತಿನ್ನಿ ಅಂತ ಹೇಳಿ ಊಟ ಕೂತ ತಕ್ಷಣ ಪಾಯಸವನ್ನು ಕೊಟ್ಟರೆ ಆಗ್ತದಾ?
ಹ್ಮ್
ಎಲ್ಲವೂ ಬೇಕು. ನಮ್ಮದ್ರಲ್ಲಿ ಎಲ್ಲವೂ ಇದೆ, ಎಲ್ಲವೂ ಬೇಕು. ಹೊಸತನವೂ ಇದೆ, ಹಳತು ಇದೆ. ಎಲ್ಲವೂ ಹೊಸತಲ್ಲ, ಹಾಗಾದರೆ ಎಲ್ಲ ಹಳತಲ್ಲ, ಹೊಸತು ಮತ್ತು ಹಳತನ್ನು ಒಟ್ಟು ಸೇರಿಸಿಕೊಂಡು ಪ್ರದರ್ಶನ ನೀಡುವಂಥ ಅನಿವಾರ್ಯತೆ ಇರುವುದರಿಂದ ಈಗಿನ ಕಾಲಕ್ಕೂ ಹಿಂದಿನ ಕಾಲಕ್ಕೂ ವ್ಯತ್ಯಾಸ ಅದೇ.
ಸರ್, ಈಗ ಹೊಸ ಪ್ರಸಂಗಗಳು ಬರುವಾಗ ಕಲಾವಿದನಾದವನು ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಳ್ಬೇಕು ಅನ್ನುವಂಥದ್ದು?
ತಯಾರಿ ಮಾಡಬೇಕು, ಅದು ಅವನಿಗೆ ಬಿಟ್ಟದ್ದು, ಅದು ಅವನ ಕರ್ತವ್ಯ. ಅವನಿಗೂ ಎಲ್ಲವನ್ನೂ ಕಲ್ತವ ಸರ್ವಜ್ಞ ಯಾರು ಇಲ್ಲ ಇದರಲ್ಲಿ.
ಹ್ಮ್
ನಾನು ಕಲಿಬೇಕು, ಕೇಳಬೇಕು, ಇನ್ನೊಬ್ಬರಲ್ಲಿ ಕೇಳಬೇಕು, ನನಗಿಂತ ಹಿರಿಯರು ಯಾರಿದ್ದಾರೆ ಅವರು ಕೇಳಬೇಕು, ಪುಸ್ತಕ ಓದಬೇಕು, ಅಧ್ಯಯನ ಮಾಡಬೇಕು. ತನ್ನಷ್ಟಿಗೆ ಬರುವುದಿಲ್ಲ. ಕೆಲವನ್ನು ನೋಡಬೇಕು, ಕೆಲವನ್ನು ಕೇಳಬೇಕು, ಕೆಲವನ್ನು ಓದಬೇಕು, ಕೆಲವನ್ನು ನಾವು ರಂಗದಲ್ಲಿ ಪ್ರದರ್ಶನ ಮಾಡಿಯೇ ಗೊತ್ತಾಗುವುದು ಅದು ಪ್ರೇಕ್ಷಕರಿಗೆ ಪರಿಣಾಮ ಹೇಗೆ ಕೊಡ್ತದೆ. ಏನಾದರೂ ವ್ಯತ್ಯಾಸ, ಇವತ್ತು ವ್ಯತ್ಯಾಸ ಆದರೆ ನಾಳೆ ಅದನ್ನು ಸರಿ ಮಾಡಿಕೊಳ್ಬೇಕು. ಆ ಮನೋಸ್ಥಿತಿ ಇರಬೇಕು. ಕೆಲವರು ಈಗಿನ ಆಧುನಿಕ ಯುವಕರು ಸಮಯಕ್ಕೆ ಸರಿಯಾಗಿ ಬರ್ತಾರೆ, ವೇಷ ಮಾಡ್ತಾರೆ, ಏನೋ ಇದರಲ್ಲಿ ನೋಡ್ತಾರೆ, ಯಾವುದರಲ್ಲಿ ಅಂತರ್ಜಾಲದಲ್ಲಿ ನೋಡ್ತಾರೆ, ಅದನ್ನು ನೋಡಿ ಯಾರೋ ಹಿಂದೆ ಮಾಡಿದ್ದನ್ನು ಅದರಲ್ಲಿ ಶೇಖರಣೆ ಆಗಿರ್ತದೆ, ಅದನ್ನು ನೋಡ್ತಾನೆ, ಅಷ್ಟೇ ಮಾಡಿ ಹೋಗ್ತಾನೆ. ಒಂದು ತಿರುಗಿ ಒಂದು ಕೇಳಿದರೆ ಅವನಲ್ಲಿ ಇರೋದಿಲ್ಲ.
ಅದನ್ನು ಯಾವ ರೀತಿಯಾಗಿ ಅವರು ಸರಿಪಡಿಸಿಕೊಳ್ಬೋದು ಅನ್ನುವಂಥದ್ದು ಯುವ ಕಲಾವಿದರು, ಪ್ರಮುಖವಾಗಿ ಈಗಿನ ಯುವ ಕಲಾವಿದರು ಮಾಡುವ ತಪ್ಪೇನು ಮತ್ತೆ ಅದನ್ನು ಅವರು ಯಾವ ರೀತಿಯಾಗಿ ಅದನ್ನ ಸರಿಪಡಿಸಿಕೊಳ್ಬೋದು ಅನ್ನುವಂಥದ್ದು.
ತಪ್ಪು ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ, ಅವ್ರಿಗೆ ಅದು ಸರಿ, ನಮಗೆ ತಪ್ಪು ಅಂತ ಕಾಣ್ತದೆ, ಅವ್ರಿಗೆ ಅದು ಸರಿ ಅಂತ ಕಾಣ್ತದೆ. ಬೆಳವಣಿಗೆ ಆಗಬೇಕು, ನಾನು ಮುಂದುವರಿಬೇಕು, ಈ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತಿದ್ದರೆ ಹಿರಿಯರಲ್ಲಿ ಸ್ವಲ್ಪ ಅನುಭವವನ್ನು ಕೇಳಬೇಕು. ಅನುಭವವನ್ನು ಕೇಳಿದರೆ ಮುಂದೆ ಬರೀ ಮುಂದೆ ಬರುವುದಕ್ಕೆ ಸಾಧ್ಯತೆ ಇದೆ. ಇಲ್ಲ ನಾನು ಮಾಡಿದ ಸರಿ ಅಂತ ಹೇಳಿದರೆ ನಾವು ಏನು ಮಾಡುವಾಗಿಲ್ಲ, ನಾವು ಅವರನ್ನು ನಿಷ್ಠುರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ರಂಗದಲ್ಲಿ ಬಂದು ಏನಾದರೂ ತಪ್ಪು ತಪ್ಪು ಮಾತಾಡ್ತಾರೆ, ಅವ ನಮ್ಮಲ್ಲಿ ಒಂದು ವಿಧೇಯತೆ ಗೌರವವನ್ನು ತೋರಿಸಿ ನಾವು ಹೇಳಿದೆವು, ನೋಡು ಅಲ್ಲಿ ನೀನು ಮಾತಾಡಿದ್ದು ಹೀಗಾಯಿತು, ಹಾಗೆ ಮಾತಾಡಬೇಡ ನಾವು ಹೇಳ್ಬೋದು. ಹೇಳುವಾಗ ಅವು ಕೇಳುವವನಾಗಿರಬೇಕು. ನಾನು ಮಾತಾಡಿ ಸರಿ ಅಂತ ವಾದ ಮಾಡಿದರೆ ನಾನು ಮತ್ತೊಮ್ಮೆ ಹೇಳುವುದಿಲ್ಲ ನಾನು ಅವಾಗೆ, ನಿನಗೆ ಬಿಟ್ಟದ್ದು ಅಂತ. ಅಂಥವ ಬೆಳವಣಿಗೆ ಆಗುವುದಿಲ್ಲ ಈ ಕ್ಷೇತ್ರ ಆಗಿ. ನಾವು ಕೂಡ ಇನ್ನೊಬ್ಬರಿಗೆ ವಿಧೇಯರಾಗಿ ಅವರಲ್ಲಿ ಕೇಳಿ ಅವರ ಸೇವೆ ಮಾಡಿ, ಯಾರು ಆರಂಭದಲ್ಲಿ ಎಲ್ಲವನ್ನೂ ಆರ್ಜಿಸಿಕೊಂಡು ಬರಲಿಕ್ಕೆ ಆಗುವುದಿಲ್ಲ.
ಹ್ಮ್. ತಿಳಿದವರು ಇರುವುದು.
ಹಾಗಾಗಿ ಇನ್ನೊಬ್ಬರು ಕೇಳಿ ಅವರ ಅನುಭವವನ್ನು ನೋಡಿಕೊಂಡು ಕೇಳಿಕೊಂಡು ಬೆಳವಣಿಗೆ ಆಗುವುದಕ್ಕೆ ಸಾಧ್ಯತೆ ಇದೆ. ಕೇಳದಿದ್ದವ ಹಾಗೆ ಇರ್ತಾನೆ, ಅವ ಒಂದು ದಾರಿಯಲ್ಲಿ ಹೋಗ್ತಾ ಇರ್ತಾನೆ. ಅದು ಒಂದಲ್ಲ ಒಂದು ರೀತಿ ಅಪಾಯಕಾರಿ.
ಹ್ಮ್.
ಅವ ಹಿಡಿದ ದಾರಿ ಅಪಾಯಕಾರಿ ದಾರಿ ಅದು.
ಮತ್ತೊಂದು ನೀವು ಹೇಳಿದಾಗೆ ಈಗಿನ ಯುವ ಕಲಾವಿದರು ಮೊಬೈಲಲ್ಲಿ ಯೂಟ್ಯೂಬ್ನಲ್ಲಿ ನಮಗೆ ಹಲವಾರು ಯಕ್ಷಗಾನದ ವಿಡಿಯೋಗಳು ಸಿಗ್ತದೆ. ಆ ಆ ವಿಡಿಯೋವನ್ನು ನೋಡಿ ತಯಾರಾಗುವಂಥದ್ದು ಇದು ಎಷ್ಟು ಯಕ್ಷಗಾನಕ್ಕೆ ಪ್ರಭಾವ ಬೀಳ್ತದೆ ಅನ್ನುವಂಥದ್ದು.
ಅಲ್ಲ, ಯಕ್ಷಗಾನ ಕುಂಠಿತ ಆಗುವುದಕ್ಕೆ ಅದೇ ಕಾರಣ. ನೋಡಿ, ಯಾವುದೋ ಒಂದು ಸಂದರ್ಭದಲ್ಲಿ ಅದು ಧ್ವನಿ ಮುದ್ರಣ ಆಗಿರ್ತದೆ, ಚಿತ್ರೀಕರಣ ಆಗಿರ್ತದೆ.
ಹ್ಮ್.
ಅದು ಅರ್ಧ ಗಂಟೆಯ ಕಥಾಭಾಗವನ್ನು ಹತ್ತು ನಿಮಿಷದಲ್ಲಿ ಮಾಡಿ ಮುಗಿಸಿರಬಹುದು.
ಹ್ಮ್.
ಇವಷ್ಟಕ್ಕೆ ತಯಾರಾಗುವುದು ಹತ್ತು ನಿಮಿಷಕ್ಕೆ. ಹೆಚ್ಚೊಂದು ಮಾತಾಡಲಿಕ್ಕೆ ಅವನಿಗೆ ಗೊತ್ತಿಲ್ಲ, ಅವನು ಅದನ್ನೇ ನೋಡಿ ಅದನ್ನು ನೋಡಿ ತಯಾರಾಗಿಕೊಂಡು ಬರೋದು. ಅವಷ್ಟನ್ನೇ ಮಾಡೋದು. ಇಲ್ಲಿ ತಿರುಗಿಸಿ ಒಂದು ನಾವು ಮಾತು ಕೇಳಿದರೆ ಅವನಿಗೆ ಉತ್ತರ ಇಲ್ಲ, ಮತ್ತೆ ಬೇಸರ ವ್ಯಕ್ತಪಡಿಸಿದ, ನನ್ನನ್ನು ಅವರು ರಂಗದಲ್ಲಿ ಹಾಗೆ ಹೇಳಿದರು ಹೀಗೆ ಹೇಳಿದರು.
ಹ್ಮ್.
ಅದಕ್ಕಾಗಿ ನೀನು ಏನು ಬೇಕಾದರೂ ಮಾಡು ಮಾರಾಯ. ಈ ಮೊದಲೆಲ್ಲ ಕಿರಿಯ ಕಲಾವಿದರು ಹಿರಿಯ ಕಲಾವಿದರಲ್ಲಿ ಕೇಳ್ತಿದ್ರು, ಈಗ ಹಿರಿಯ ಕಲಾವಿದರು ಕೇಳೋದು, ನಾನಲ್ಲಿ ಏನು ಮಾಡಬೇಕು ಮಾರಾಯ ಹೇಳು ಅಂದರೆ ಅವನಿಗೆ ಅಡಚಣೆ ಆಗಬಾರ್ದಲ್ಲ.
ಹ್ಮ್. ಹ್ಮ್.
ಅವನೇ ಮೊಬೈಲಲ್ಲಿ ಶೂಟಿಂಗ್ ಮಾಡಿಸೋದು, ಅವನೇ ಅವನ ಬೆನ್ನು ತಟ್ಟಿಕೊಳ್ಳೋದು, ವೇಷದೊಂದು ಹತ್ತು ಜನರಲ್ಲಿ ಇದು ತಗೊಳ್ಳೋದು, ಕಮೆಂಟ್ಸ್ ತಗೊಳ್ಳೋದು.
ಹ್ಮ್.
ಪ್ರಸಿದ್ಧಿ ಭಾರಿ ಸುಲಭದಲ್ಲಿ, ಈಗೇನು ಕಷ್ಟ, ತುಂಬ ಕಷ್ಟ ಬರಬೇಕು ಅಂತೆಲ್ಲ.
ಸರ್, ಮತ್ತೆ ಪೌರಾಣಿಕ ಮತ್ತು ಈ ಕಾಲ್ಪನಿಕ ಪ್ರಸಂಗಗಳಲ್ಲಿ ಆ, ಇರುವಂತಹ ವ್ಯತ್ಯಾಸಗಳೇನು ನಾವು ಕಾಣ್ಬೋದು ಅನ್ನುವಂಥದ್ದು.
ಪೌರಾಣಿಕ ಮತ್ತು ಕಾಲ್ಪನಿಕ
ಹ್ಮ್.
ವ್ಯತ್ಯಾಸ ತುಂಬ ಇದೆ, ಅಜಗಜಾಂತರ. ಪೌರಾಣಿಕ ಎನ್ನುವುದು ನಾವು ಹಿಂದಿನವರು ಮಾಡಿಟ್ಟದ್ದು, ಅದು ಪೌರಾಣಿಕ, ಪೌರಾಣಿಕ ಇತಿಹಾಸಕ್ಕೆ ಸೇರುವುದು. ಕಾಲ್ಪನಿಕ ನಾವು ಕಪೋಲ ಕಲ್ಪಿತ. ಈಗ ವೀರಪ್ಪನ್ ಅವನ ಕಥೆಯೇ ಬಂತು, ಈಗಿನವ ಆಪ್ತ ಮಿತ್ರ ಸಿನಿಮಾದ ಇದು ಬಂತು, ಕಾಲ್ಪನಿಕ. ಇದರಲ್ಲಿ ಮನೋರಂಜನೆ ಸಿಗ್ಬೋದು, ಸಂದೇಶ ಸಿಗ್ಬೋದು. ಆದರೆ ಪುರಾಣದ ಕಥಾನಕ ಘಟನಾವಳಿ ಹಾಗೆ ಸಿಗುವುದಿಲ್ಲ. ಅದು ಒಳ್ಳೆಯದೋ ಇದು ಒಳ್ಳೆಯದು ಅಂತ ಕೇಳಿದರೆ ಯಾವುದು ಸತ್ವಪೂರಿತ ಸಂದೇಶ ಒಳ್ಳೆಯದು ಅದು ಒಳ್ಳೆಯದು. ಅದರಲ್ಲಿ ಒಳ್ಳೆಯ ಸಂದೇಶ ಇದ್ದರೆ ಅದು ಒಳ್ಳೆಯದು, ಇದರಲ್ಲಿ ಒಳ್ಳೆಯ ಸಂದೇಶ ಇದ್ದರೆ ಇದು ಒಳ್ಳೆಯದೇ ಅಲ್ವಾ? ಈಗ ಒಟ್ಟಿನಲ್ಲಿ ಯಕ್ಷಗಾನದ ಉದ್ದೇಶ ಸಮಾಜಕ್ಕೊಂದು ಸಂದೇಶ ಕೊಡಬೇಕು, ಅವರನ್ನು ಸಂಸ್ಕಾರವಂತರನ್ನಾಗಿಸಬೇಕು, ಸುಸಂಸ್ಕೃತರಾಗಬೇಕು. ಸುಸಂಸ್ಕೃತರಾಗಬೇಕಿದ್ರೆ ಒಂದು ಒಳ್ಳೆಯ ನೀತಿ ಬೋಧಕವಾದಂಥ ಕಥಾ ವಿಚಾರವನ್ನೇ ಅವ್ರಿಗೆ ಕೊಡಬೇಕು, ಅದು ಸಂದೇಶ. ರಾಮಾಯಣದಲ್ಲಿ ಸಿಗುವುದು ಸಂದೇಶ ಕೊನೆಗೆ ಅದೇ. ದುಷ್ಟರಾದ ರಾವಣನ ಸಾವಾಗ್ತದೆ, ಮರ್ಯಾದ ಪುರುಷೋತ್ತಮನಾದಂಥ ಶ್ರೀರಾಮ ಪಟ್ಟಾಭಿಷಿಕ್ತನಾಗ್ತಾರೆ. ಎಲ್ಲ ಕಥೆಗಳಲ್ಲೂ ಕೊನೆಗೆ ಅದೇ ಬರೋದು, ಒಳ್ಳೆಯದು ಕೆಟ್ಟದು, ಕೆಟ್ಟದಕ್ಕೆ ನಾಶ, ಒಳ್ಳೆಯದು ಉಳಿಯುವಿಕೆ ಅಲ್ವಾ? ಆ ಸಂದೇಶ, ಆ ವಿಚಾರಗಳು ಕಾಲ್ಪನಿಕದಲ್ಲಿ ಬಂದರೆ ಅದು ಒಳ್ಳೆಯದಲ್ವಾ? ಇಲ್ಲ ನಾವು ಅದನ್ನೆಲ್ಲ ಕಾಲ್ಪನಿಕ ನೋಡಿದ ಪೌರಾಣಿಕ, ಪೌರಾಣಿಕದಲ್ಲೂ ಕಥಾ ಕಲ್ಪನೆಯ ರೀತಿಯಲ್ಲೂ ಇದೆ ಕೆಲವು ಸನ್ನಿವೇಶಗಳು, ಅದನ್ನು ವಿಮರ್ಶೆ ಮಾಡಲಿಕ್ಕಿಲ್ಲ. ಒಂದು ಶಾಸ್ತ್ರದಲ್ಲಿ ಮಾತಿದೆ, ಪುರಾಣವನ್ನು ವಿಮರ್ಶೆ ಮಾಡಬಾರ್ದು, ಅವರು ಏನು ಹೇಳಿದರು ಅದನ್ನು ನಾವು ಒಪ್ಪಿಕೊಂಡು ಹೋಗಬೇಕು. ಹಾಗಾಗಿ ಅದು ವಿಮರ್ಶಾತೀತವಾಗಿ ಇರುವಂಥದ್ದು ಪೌರಾಣಿಕ, ಇದನ್ನು ವಿಮರ್ಶೆ ಮಾಡ್ಬೋದು. ನಾಳೆ ಬಂದು ಕೇಳ್ಬೋದು, ಒಂದು ಈಗ ಪುರಾಣದಲ್ಲಿ ಕರ್ಣನನ್ನು ಇದರಲ್ಲಿ ನೀರಲ್ಲಿ ಬಿಡ್ತಾರೆ, ತೊಟ್ಟಿಲಿಗೆ ಹಾಕಿ, ಅದು ಬೆಸ್ತರಿಗೆ ಸಿಗ್ತಾನೆ. ಈಗ ಈಗಿನ ತುಳು ಪ್ರಸಂಗದಲ್ಲಿ ಒಂದು ಹೊಳೆಯಲ್ಲಿ ಮಗು ಬರ್ತಾ ಇತ್ತು ತೊಟ್ಟಿಲಿನಲ್ಲಿ, ಅದನ್ನು ತೆಗೆದು ಒಂದು ಕರಡಿ ಕೊಂಡೋಗಿ ಸಾಕಿತ್ತು ಅಂತ ಹೇಳಿದಾಗ ಅದು ಸ್ವಲ್ಪ ಅಪ ಅಪಹಾಸ್ಯಕ್ಕೆ ಗುರಿಯಾಗ್ತದೆ. ಒಂದು ಕರಡಿ ಮಗುವನ್ನು ಸಾಕಲಿಕ್ಕೆ ಸಾಧ್ಯ ಉಂಟಾ? ಪೌರಾಣಿಕದಲ್ಲಿ ಏನು ಹೇಳಿದರೂ ಒಪ್ಪಿಕೊಳ್ತಾರೆ, ಸಮಾಜ ಒಪ್ಪಿಕೊಳ್ತದೆ ಪೌರಾಣಿಕ ಅಂತ. ಇದನ್ನು ಒಪ್ಪಿಕೊಳ್ಳುವುದಿಲ್ಲ, ಇದು ಹಾಗಾಗೋದಿಲ್ಲ ಅಂತ ಹೇಳಿ.
ಸರ್, ಸಾಮಾಜಿಕ ವಿಷಯಗಳನ್ನ ಈಗ ಯಕ್ಷಗಾನದಲ್ಲಿ ಮುಟ್ಟಿಸುವಂಥದ್ದು ಎಷ್ಟು ಪರಿಣಾಮಕಾರಿ ಆಗ್ತದೆ ಅನ್ನುವಂಥದ್ದು?
ಯಾವುದನ್ನು
ಸಾಮಾಜಿಕ ವಿಷಯಗಳನ್ನ ಯಕ್ಷಗಾನದಲ್ಲಿ ಮುಟ್ಟಿಸುವಂಥದ್ದು ಎಷ್ಟು ಪರಿಣಾಮಕಾರಿ ಆಗ್ತದೆ ಅನ್ನುವಂಥದ್ದು?
ಹಾಂ ತುಂಬ ಪರಿಣಾಮಕಾರಿ ಆಗ್ತದೆ. ಸಮಾಜಕ್ಕೆ ಮಾಹಿತಿಯನ್ನು ಕೊಟ್ಟು ಸಮಾಜದ ಜನರು ಜಾಗೃತಾವಸ್ಥೆಗೆ ಬರಬೇಕಿದ್ರೆ ವಾಸ್ತವ ಸ್ಥಿತಿಯನ್ನು ಹೇಳಬೇಕಲ್ಲ.
ಹ್ಮ್, ಖಂಡಿತ.
ವಾಸ್ತವ ಸ್ಥಿತಿಯನ್ನು ಈ ಮೂಲಕ, ಇದೊಂದು ಮಾಧ್ಯಮವೇ ಯಕ್ಷಗಾನ ಅಂದರೆ. ನಿಮ್ಮ ಈಗ ಟಿ ವಿ ಮಾಧ್ಯಮದಾಗಿ ಇದೊಂದು ಮಾಧ್ಯಮ ಯಕ್ಷಗಾನ. ಮಾಧ್ಯಮದ ಮೂಲಕ ಕೊಟ್ಟರೆ ತಕ್ಷಣ ತಲುಪ್ತದೆ, ದೃಶ್ಯ ರೂಪಕವಾಗಿರ್ತದೆ. ಉದಾಹರಣೆಗೆ ಸತ್ಯ ಹರಿಶ್ಚಂದ್ರ, ಅವ ಸತ್ಯಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ಹೋಗ್ತಾನೆ.
ಕಥೆಯಲ್ಲಿ ಓದಿದಾಗ ಅದು ಅಷ್ಟೊಂದು ಪರಿಣಾಮ ಆಗುವುದಿಲ್ಲ. ನೀವು ಅದನ್ನೇ ಒಂದು ರಂಗದಲ್ಲಿ ಆ ಪಾತ್ರಧಾರಿ ಹರಿಶ್ಚಂದ್ರನಾಗಿ ಅವು ಪಡುವಂಥ ಭಾವನೆ ಕಷ್ಟಗಳನ್ನು ನೀವು ನೋಡ್ತಾ ಹೋದಾಗೆ ನಿಮ್ಮಲ್ಲಿ ಕೂಡ ಏನೋ ಒಂದು ಭಾವನೆ, ಸತ್ಯವನ್ನು ನಾವು ಎತ್ತಿ ಹಿಡಿಬೇಕು ಅಂತ ಭಾವನೆ ಬಂದೇ ಬರ್ತದೆ. ಸಮಾಜವನ್ನು ಜಾಗೃತಿ ಮಾಡುವಂಥ ವಿಚಾರವನ್ನು, ಪ್ರಸ್ತುತ ವಿಚಾರಗಳು ಹೇಳಿದರೆ ತಪ್ಪೇನು? ಒಟ್ಟು ಸಮಾಜಕ್ಕೊಂದು ಕೊಡುವಂಥ ಸಂದೇಶ ಅಲ್ವ ಅದು. ಅದು ಅಪಹಾಸ್ಯ ಆಗಬಾರ್ದು, ಇದಕ್ಕೆ ಏನೋ ಕಳಂಕ ಬರುವ ರೀತಿಯಲ್ಲಿ ಇರಬಾರ್ದು ಅಷ್ಟೇ. ಅದು ಜಾಗೃತಿ ಮಾಡಿದರೆ ಆಯಿತು. ಕಲಾವಿ ಅದು ಕಲಾವಿದನ ಹೊಣೆಗಾರಿಕೆ.
ಸರ್, ಈಗ ಮತ್ತು ರಂಗಸ್ಥಳದಲ್ಲಿ ಕೆಲವು ಕಲಾವಿದರು ತಮ್ಮ ಕುಣಿತಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟರೆ ಇನ್ನು ಕೆಲವರು ಮಾತಿಗೆ ಇದು ಕೊಡ್ತಾರೆ. ಯಕ್ಷಗಾನದಲ್ಲಿ ಮಾತು ಅನ್ನುವಂಥದ್ದು ಎಷ್ಟು ಪ್ರಾಮುಖ್ಯ ಆಗ್ತದೆ ಅನ್ನುವಂಥದ್ದು?
ಯಕ್ಷಗಾನ ಅಂದರೆ ಮಾತೇ ಪ್ರಧಾನ ಅಲ್ಲ, ನವರಸ ಭರಿತವಾದ, ಅದರಲ್ಲಿ ಎಲ್ಲವೂ ಬೇಕು. ಮಾತು ಬೇಕು, ಕುಣಿತ ಬೇಕು, ಆಮೇಲೆ ಅಭಿನಯ ಬೇಕು, ಎಲ್ಲವೂ ಬೇಕು ಹಿತಮಿತವಾಗಿ. ಮಾತುಗಾರಿಕೆಗೆ ತಾಳಮದ್ದಳೆ ಯಕ್ಷಗಾನ ಕೂಟ ಅಂತ ಅದು ಬೇರೆ ಇದೆ, ಅಲ್ಲಿ ಮಾತೇ ವೈಭವೀಕರಿಸುವುದು.
ಹ್ಮ್.
ಇಲ್ಲಿ ಬರೀ ಕುಣಿತವಲ್ಲ, ಹಿತಮಿತವಾಗಿ ಮಾತು ಬೇಕು, ಕುಣಿತವೂ ಬೇಕು, ಅಭಿ ಅಭಿನಯ ಬೇಕು, ಭಾವನೆ ಬೇಕು, ಮುಖದ ವರ್ಣಿಕೆ, ಬಣ್ಣ, ಮುಖವರ್ಣಿಕೆಯು ಚೆನ್ನಾಗಿರಬೇಕು. ಇದು ಹೆಚ್ಚು ಕಡಿಮೆ ಆದಾಗ ಸ್ವಲ್ಪ ಅತಿರೇಕ ಅಂತ ಕಾಣ್ತದೆ. ಹಾಗಂತೇಳಿ ನನ್ನ ನಾನೊಂದು ಪಾತ್ರ ಮಾಡಿದಾಗ ಅವರು ಎಷ್ಟು ಕುಣಿದರು, ಎಷ್ಟು ಹಾರಿದರು, ನನ್ನ ವಯೋ ಸಹಜವಾಗಿ ನಾನು ಈ ಪ್ರಾಯದಲ್ಲಿ ಕುಣಿತಕ್ಕೆ ಸ್ವಲ್ಪ ಆದ್ಯತೆ ಕಡಿಮೆ ಕೊಟ್ಟು ಮಾತಿಗೆ ಸ್ವಲ್ಪ ಆದ್ಯತೆ ಹೆಚ್ಚು ಕೊಡ್ತೇನೆ.
ಹ್ಮ್.
ಅದು ಮಾತೇ ಆಗಬಾರ್ದು, ಅತಿ ಆಗಬಾರ್ದು. ಅತಿರೇಕ ಅತಿ ಆದರೆ ಹೋಯ್ತು, ಆ ಪಾತ್ರ ಔಚಿತ್ಯ ಕಳ್ಕೊಳ್ತದೆ.
ಸರ್, ಈಗ ಕಾರ್ಯಕ್ರಮದ ಕಡೆಯದಾಗಿ ಮುಂಬರುವ ಯುವ ಕಲಾವಿದರಿಗೆ ಏನೊಂದು ಕಿವಿ ಮಾತನ್ನ ಹೇಳಿಕೆ ಬಯಸ್ತೀರಿ ಅನ್ನುವಂಥದ್ದು?
ಕಿವಿ ಮಾತು ಹೇಳುವಂಥದ್ದು ಇಲ್ಲ, ಕೇಳುವಂಥವ್ರು ಇಲ್ಲ ಈಗ. <laughs> ನಮ್ಮ ಅನುಭವದಲ್ಲಿ ಹಾಗೆ ಇದೆ. ಓದಬೇಕು, ನೋಡಬೇಕು, ಸಾಧನೆ ಮಾಡಬೇಕು. ಮತ್ತು ಯಕ್ಷಗಾನವನ್ನೇ ನಾವೆಲ್ಲ ಯಕ್ಷಗಾನವನ್ನೇ ವೃತ್ತಿಯಾಗಿ, ಬದುಕಿಗೆ ಬದುಕಿಗಾಗಿ ಯಕ್ಷಗಾನ ವೃತ್ತಿಯನ್ನೇ ನಾವು ಅವಲಂಬಿಸಿದವರು. ಇನ್ನು ಮುಂದಕ್ಕೆ ಇದನ್ನೇ ಅವಲಂಬಿಸಿ ಬದುಕುವುದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಕಾಣ್ತದೆ. ಉಪವೃತ್ತಿಯಲ್ಲಿ ಇದನ್ನು ಕೂಡ ಪ್ರೀತಿ ಮಾಡ್ತಾ ಇದರಲ್ಲಿ ತನ್ನ ಹವ್ಯಾಸಿಯಾಗಿ ತೊಡಗಿಸಿಕೊಂಡ್ರೆ ಬದುಕು ಕಟ್ಟಿಕೊಳ್ಬೋದು. ಕೇವಲ ಇದನ್ನೇ ನಂಬಿಕೊಂಡ್ರೆ ಯಾವ ಮೇಳ ಯಾವಾಗ ನೆಲೆ ಕಚ್ಚಿ ಹೋಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾವ ಮೇಳವನ್ನು ಯಾವ ಯಜಮಾನ ಯಾವ ನಿಲ್ಲಿಸ್ತಾನೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆಮೇಲೆ ಅಸಹಾಯಕರಾಗಿ ಕಣ್ಣು ಬಿಡು ಕಣ್ಣು ಕಣ್ಣು ಬಿಡುವಂಥ ಸ್ಥಿತಿ ಬಂದಿತ್ತು. ಹಾಗಾಗಿ ಒಂದು ವೃತ್ತಿ ಬದುಕಿಗೆ ಒಂದು ವೃತ್ತಿ ಇರಲಿ, ಜೊತೆಯಲ್ಲಿ ಇದನ್ನು ಹವ್ಯಾಸವಾಗಿ ಇಟ್ಟುಕೊಂಡ್ರೆ ಉತ್ತಮ. ನಮ್ಮ ಹಾಗೆ ಇದನ್ನೇ ಪೂರ್ಣ ಅವಲಂಬಿಸಿ ಇನ್ನು ಮುಂದಕ್ಕೆ ಬರು ಬಂದರೆ ಕಷ್ಟ ಆಗ್ಬೋದು. ಇಷ್ಟು ನನ್ನ ಕಿವಿ ಮಾತು.
ಸರ್, ನಿಮ್ಮ ಅನುಭವದ ಮಾತುಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರೆ ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ಧನ್ಯವಾದಗಳು ಸರ್.
ನಿಮ್ಮ ನಿಮಗೂ ನಿಮ್ಮ ವಾಹಿನಿಗೂ ತುಂಬ ಧನ್ಯವಾದಗಳು. ನಮಸ್ತೆ.
ಇದಾಗಿತ್ತು ಸರಪಾಡಿ ಅಶೋಕ್ ಶೆಟ್ಟಿಯವರ ಯಕ್ಷಪಯಣ. ಇಂತಹದ್ದೇ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಕಲಾವಿದನ ಜೊತೆ ನಾನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.